ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರ ತಾಲೂಕಿನ ಯಾನಗಹಳ್ಳಿ ಗ್ರಾಮದ ಲಿಂಗತ್ವ ಅಲ್ಪಸಂಖ್ಯಾತರಾದ ದೇವಿ ಎಂಬುವವರಿಗೆ ಜಮೀನಿನ ವಿಚಾರವಾಗಿ ಪದೇ ಪದೇ ತೊಂದರೆ ನೀಡುತ್ತಿದ್ದ ಅಚ್ಚಟಿಪುರ ಗ್ರಾಮದ ಮೇಲುಸ್ವಾಮಿ ಹಾಗೂ ಇತರ ಮೇಲೆ ಚಾಮರಾಜನಗರ ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಲಿಂಗತ್ವ ಅಲ್ಪಸಂಖ್ಯಾತರೆಲ್ಲ ಸೇರಿಕೊಂಡು ಮಾಧ್ಯಮದ ಮೂಲಕ ನ್ಯಾಯಕ್ಕಾಗಿ ಆಗ್ರಹಿಸಿದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಗಲಾಟೆ ಮಾಡಿ ಮಾನಿನವಾಗಿ ಬೋದು ನಮ್ಮನ್ನ, ನೀವು ಸಂಘರು, ನೀವು ಮಂಗಳಮುಖಿನ ಹಿಂಗೆ, ನಿಮ್ಮ ಜಾತಿನೇ ಹಿಂಗೆ ಅಂತ ಬೆಟ್ಟು ತೋರಿಸಿ ಮಾತಾಡಿ ನಮಗೆ ಮಾನಿನವಾಗಿ ಬೋದು, ನೀನು ಹೆಣ್ಗ, ನೀನು ಮಂಗಳಮುಖಿ, ನೀನು ಗಂಡಸಾಗಿ ಸೀರೆ ಉಟ್ಕೊಂಡಿದೀಯ ಅಂತ ಏನು ತಪ್ಪು ತಪ್ಪಾಗಿ ಎಲ್ಲ ಹೇಳಿ ನಮಗೆ ಭಾಳ ತುಂಬ ಮನ್ಸಿಗೆ ನೋವಾಗಿದೆ ಸರ್. ಆದ್ದರಿಂದ ನಮ್ಮ ಸರ್ ಹತ್ರ ಬಂದು ನಾವು ಇವಾಗ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಬಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು ದಯವಿಟ್ಟು ಸರ್. ನಮ್ಗೆ ಅದಕ್ಕೆ ನಾವು ತುಂಬ ನೊಂದೋಗಿದ್ದೀವಿ ಸರ್ ನಾವು. ಆದರೂ ನಮಗೆ ಯಾವಲ್ಲಿ ಯಾವ ಕಡೆಯಿಂದ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ನಮ್ಗೆ ನ್ಯಾಯ ದೊರಕಬೇಕು ಅಂತ ನಾವು ಇದು ಮಾಡ್ತಾ ಇದ್ವಿ ಸರ್.
ನಮಸ್ಕಾರ, ನನ್ನ ಹೆಸರು ಸಾದಿಕ್ ಅಂತ. ನಾನು ಟ್ರಾನ್ಸ್ಜೆಂಡರ್ಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ನಾನು ಕೂಡ ಟ್ರಾನ್ಸ್ಜೆಂಡರೇ. ಇವತ್ತೇನು ಅನ್ಯಾಯ ಆಗಿದೆ ಅಂತಂದರೆ, ನಮಗೆ ಯಾವ ರೀತಿ ಅನ್ಯಾಯ ಆದರೂ ಕೂಡ ಯಾರೂ ನಮಗೆ ಸ್ಪಂದಿಸ್ತಾ ಇಲ್ಲ. ಮೇಡಮ್ ಅವರು ಫಸ್ಟು ನೀವು ಹೋಗಿ ಅವ್ರ ಹತ್ರ ವಿಚಾರಿಸ್ತಾರ ಅಂತ ವಿಚಾರಣೆ ಕೇಳಕ್ಕೆ ಮಾತ್ರ ಹೋದ್ವಿ, ಗಲಾಟೆ ಮಾಡೋಕ್ಕಂತೂ ಹೋಗಲಿಲ್ಲ. ಆಯ್ತಪ್ಪ, ಮೂರು ತಿಂಗಳು ಆದ ನಂತರ ನಾವು ಬಿಟ್ಕೊಡ್ತೀವಿ ಅಂತಂದ್ವಲ್ಲ, ಏನೋ ಅಂತ ಕೇಳಕ್ಕೆ ಹೋಗಿದ್ದಕ್ಕೆ ನಮ್ಮ ಮೇಲೆ ಬಂದ ರೀತಿ ಅವನೇ ಬಂದು ಕಂಪ್ಲೇಂಟನ್ನು ಕೊಟ್ಟಿರೋದು ಯಾವ ರೀತಿ ಸರಿಯಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಮತ್ತು ಗ್ರಾಮಸ್ಥರು ಕೂಡ ನಾವಿದ್ದೀವಿ, ಬಿಡಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಎಮ್ ಎಲ್ ಸಿ ಆದ ಗೋಡ್ಗೆ ಒಟ್ನಲ್ಲಿ ಗೌರವ ಕೊಡಬೇಕು ಅಂತ ಅಂದ್ಬಿಟ್ಟು ಗ್ರಾಮದವ್ರಿಗೆ ನಾವು ಹೇಳಿ ಅವ್ರ ಮಾತಿಗೆ ನಾವು ಬೆಲೆ ಕೊಟ್ಟು ಹೋದ್ವಿ. ಈಗ ಯಾರೂ ನಮಗೆ ಸ್ಪಂದಿಸ್ತಾ ಇಲ್ಲ. ನೀವೇ ಪತ್ರಿಕಾ ಮಾಧ್ಯಮದವರಾಗಲಿ, ವಿಡಿಯೋದಾರಾಗಲಿ, ನೀವೇ ನಮಗೆ ನ್ಯಾಯ ಕೊಡಿಸ್ಬೇಕಾಗಿ ತಮ್ಮನ್ನು ಕರೆಸಿ ಇವತ್ತು ನಾವು ನ್ಯಾಯ ಕೇಳಕ್ಕೆ ಬಂದಿದ್ದೀವಿ. ಖಂಡಿತ ಇವರು ಯಾವ ವಯಸ್ಸಾಗಿದೆ, ಏನು ಮಾಡೋಕ್ಕಾಗ್ತಾ ಇಲ್ಲ. ಇವ್ರಿಗೆ ನ್ಯಾಯ ಸಿಕ್ಕದಂಗೆ, ಇವ್ರಿಗೆ ನ್ಯಾಯ ಸಿಕ್ಕಿದ್ರೆ ಎಲ್ಲರಿಗೂ, ನಮಗೆಲ್ಲ ಟ್ರಾನ್ಸ್ಜೆಂಡರ್ಗೆ ನ್ಯಾಯ ಸಿಕ್ಕದಂಗೆ. ಈ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ, ಬಿಲ್ಲಲ್ಲ.
ನಾವು ಹದಿನಾರನೇ ತಾರೀಕು ಜಮೀನು ಹತ್ರ ಹೋಗಿದ್ವು. ಹೋಗಿದ ನಂತರ ಬರ್ತೀವಿ ಸಾಯಂಕಾಲ ಟೇಷನ್ ಹತ್ರ ಹೋಗಿ ಅಂದರು. ನಾವು ಟೇಷನಿಗೆ ಬಂದು ನ್ಯಾನ್ಗಳಿಂದ ಬಂದು ಮೇಡಮ್ ಅವ್ರ ಹತ್ರ ಭೇಟಿ ಮಾಡಿದಾಗ ನಾ ಬೆಳಗ್ಗೆಗೆ ನಾವು ಕರೆಸಿ ಮಾತಾಡ್ತೀನಿ ಅಂತ ಹೇಳಿದ್ರು. ನಾವು ಅವತ್ತು ಕಂಪ್ಲೇಂಟ್ ಕೊಡಲಿಲ್ಲ. ಕೊಟ್ಟು ಮತ್ತೆ ಕರೆಸಿ ಮಾತಾಡೋಣ ಅಂತ ಹೇಳ್ದಕ್ಕೆ ನಾವು ಕಾನೂನು ಮೇಡಮ್ ಅವ್ರಿಗೆಲ್ಲ ಅವ್ರಿಗೆ ಮರ್ಯಾದೆ ಕೊಟ್ಟು ಮತ್ತು ನಾವು ವಾಪಸ್ ಹೋದ್ವು. ವಾಪಸ್ ಹೋಗಿ ಮತ್ತೆ ಸೋಮವಾರ ಬರ್ತೀನಿ ಅಂತ ಹೇಳಿದ್ರು. ಸೋಮವಾರ ಕೂಡ ಬಂದಿಲ್ಲ. ಬಂದಿಲ್ಲ ನಂತರ ಇವತ್ತು ಬಂದು ನಾವು ಕಂಪ್ಲೇಂಟ್ ಕೊಡೋಕೆ ಬಂದ್ವಿ. ಎಫ್ I R ತಗೊಳಕ್ಕೆ ನಾವು ನ್ಯಾಯವಾದನ್ನು ನಮ್ಮ ಅಮ್ಮನ ಸಲುವಾಗಿ ಬಂದಿದ್ದೀವಿ ಜೊತೆ.
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ದೊಡ್ಡಸ್ವಾಮಿ ಅಂತ. ಇದೇ ಚಾಮರಾಜನಗರದಲ್ಲಿ ಆ, ಸಮತಾ ಸೊಸೈಟಿಯಲ್ಲಿ ನಾವು ಕಾರ್ಯನಿರ್ವಹಿಸ್ತಿದ್ದೀವಿ. ನಾವು ಕಾರ್ಯ ಏನು ನಿರ್ವಹಿಸ್ತೀವಿ ಅಂತಂದರೆ, ನಾವು ಟ್ರಾನ್ಸ್ಜೆಂಡರ್ ಮಂಗಳಮುಖಿಯರದ್ದು ಏನಿದೆ ಪ್ರಾಬ್ಲಮ್ಸ್ಗಳು ಅದನ್ನು ಹ್ಯಾಂಡಲ್ ಮಾಡೋದು ಮತ್ತು ಅವರು ಏನಾದರೂ ಬಿಕ್ಕಟ್ಟು ನಿವಾರಣೆಗೆ ನಾವು ಅವ್ರಿಗೆ ಸ್ಪಂದಿಸೋದನ್ನ ಕೆಲಸ ಮಾಡ್ತಿದ್ವಿ. ಇದೇ ರೀತಿಯಾಗಿ ಆ, ನಮ್ಮ ದೇವಿರಮ್ಮ ಅವರು ಆ, ಮೂಲತಃ ಯಾನ್ಗಳ್ಳಿಯವರು. ಅವರು ಒಬ್ಬರು ಮಂಗಳಮುಖಿಯರಾಗಿದ್ದಾರೆ. ಇದೇ ಆರು ತಿಂಗಳಿಂದ ಒಂದು ಸರ್ವೆ ನಂಬರ್ ಪ್ರಕಾರ ಅಮ್ಮ ಅಮ್ಮ ಹೇಳಿದ ಹಾಗೆ ಅಕ್ಕಪಕ್ಕ ಜಮೀನಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಒತ್ತುವರಿ ಮಾಡ್ಕೊಂಡಿರೋದನ್ನ ನಾವು ಕಂಪ್ಲೇಂಟ್ ಮಾಡಿದ್ವಿ ಫಸ್ಟ್ ಟೈಮ್. ಮತ್ತು ಅದು ಕಂಪ್ಲೇಂಟ್ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಗಲಾಟೆಗಳಾಗಿ ಎಮ್ ಎಲ್ ಸಿನೂ ಕೂಡ ಆಗಿತ್ತು. ಇವ್ರ ಮೇಲೆ ಆ, ಮಾನ ಹಲ್ಲೆನೂ ಕೂಡ ನಡೆದಿತ್ತು. ಹಾಗಾಗಿ ಕಂಪ್ಲೇಂಟ್ ಮಾಡಿದ್ವಿ. ಆಗ ನಂತರ ಮೇಡಮ್ ಅವರು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಕರೆದು ನಮ್ಮನ್ನು ಮಾತಾಡ್ಸಿದ್ರು. ಮಾತಾಡ್ಸಿರ್ಬೇಕಾದ್ರೆ ನಾವು ಮಾನವೀಯತೆಯಿಂದ ನಾವು ಟ್ರಾನ್ಸ್ಜೆಂಡರ್ ಆಗಿ ಆ ಒಂದು ಎಮ್ ಎಲ್ ಸಿ ಆಗಿರುವಂತಹ ಒಂದು ದೂರನ್ನು ನಾವು ಹಿಂದೆ ಹಿಂದ್ಗಡೆ ತಕೊಂಡ್ವಿ. ಆ ನಂತರ ಅಲ್ಲಿ ಚರ್ಚೆಯಾಗಿ ಅವ್ರೇನಂದ್ರು, ವೇಲು ಅವರು ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಬಾಳೆ ಹಾಕೊಂಡಿದ್ದೀವಿ, ಆ ಬಾಳೆನ ಕಟಾವು ಮಾಡಿ ನಾನು ಸರ್ವೆ ಮಾಡಿ ನಿಮಗೆ ಕೊಡ್ತೀನಿ ಅಂತ ಹೇಳಿದ್ರು. ಸಹ ಅದನ್ನು ಅದನ್ನು ಮಾನವೀಯತೆಯಾಗಿ ನಾವು ಹೋಗಿ ಅವ್ರನ್ನ ಕೇಳೋಕೆ ಹೋಗಿದ್ದಾಗ, ನಾನು ಆ ಪೊಲೀಸ್ ಸ್ಟೇಷನ್ಗೆ ಬರ್ತೀನಿ, ನಾನು ಕೋರ್ಟ್ಗೆ ಹೋಗ್ತೀನಿ, ನೀವು ಎಲ್ಲಾದರೂ ಏನಾದರೂ ಮಾಡ್ಕೊಡಿ ಅಂತ ಹೇಳಿದ್ರು. ಸುಧಾ ಮತ್ತೆ ತಿರ್ಗಾ ನಾವು ಸ್ಟೇಷನ್ಗೆ ಬಂದರು, ಅವರು ನಮ್ಮನ್ನು ಯಾವುದೇ ರೀತಿಯಾಗಿ ಸ್ಟೇಷನ್ಗೆ ಅವ್ರು ಬರಲಿಲ್ಲ. ತದನಂತರ ನಾವು ಮೂರು ದಿನದ ಹಿಂದೆ ಅವರೇ ಬಂದು ನಮ್ಮ ಮಕ್ ನಮ್ಮ ಮೇಲೆ ಮಂಗಳಮುಖಿ ಮತ್ತು ಅವರ ಆ, ದೇವಿರಮ್ಮ ಇದ್ದಾರಲ್ಲ, ಅವರ ಅಣ್ಣ ತಮ್ಮಿಂದ ಜಗಳಕ್ಕೆ ಬಂದಿದ್ದಾರೆ ಅಂತ ನಮ್ಮ ಮೇಲೆ ಮತ್ತೆ ನಮ್ಮ ಮೇಲೆ ದೂರು ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ನ್ಯಾಯ ಅಂತ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಮತ್ತೆ ನಾವು ಪೊಲೀಸ್ ಸ್ಟೇಷನ್ಗೆ ಬಂದು ಎಫ್ ಐ ಆರ್ ಫೈಲ್ ಮಾಡಲೇಬೇಕು ಅಂತ ದೇವಿರಮ್ಮ ಅವರನ್ನು ನಾವು ಕರ್ಕೊ ಬಂದಿದ್ದೀವಿ. ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡಿ. ನಾವು ಯಾಕೆ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು ಅಂತಂದರೆ ಈ ಥರ ಒಂದು ತಾರತಮ್ಯಗಳನ್ನು ದೂರ ಮಾಡಬೇಕು ಅನ್ನೋದು ಒಂದು ಉದ್ದೇಶದಿಂದ. ಸೊ ಹಾಗಾಗಿ ದಯವಿಟ್ಟು ನಮ್ಮ ಆ, ದೇವಿರಮ್ಮ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮತ್ತು ಪೊಲೀಸ್ ಅಧಿಕಾರಿಗಳಾಗಲಿ ಅವರನ್ನೆಲ್ಲರನ್ನೂ ನಾನು ಕೇಳ್ಕೊತೀನಿ. ಹಾಗಾಗಿ ಈಗ ಬಂದಿರೋಂಥ ನಮ್ಮ ವಾರ್ತಕ ಮಿತ್ರರಿಗೂ ನಾವು ನಿಮ್- ನಮ್ಮ ಕಡೆಯಿಂದ, ಟ್ರಾನ್ಸ್ಜೆಂಡರ್ ಕಡೆ ಕಡೆಯಿಂದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ.